OrangeKannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಹಣ ಮಾಡೋದ್ರ ಬಗ್ಗೆ ನಾನು ಕೆಲವು ವಿಡಿಯೋಗಳನ್ನ ಆಲ್ರೆಡಿ ಮಾಡಿದ್ದೀನಿ. ಆದ್ರೆ ಈ ಒಂದು ವಿಡಿಯೋನಲ್ಲಿ ನಾವು ಹಣ ಮಾಡಬೇಕು ಅಂತ ಹೊರಟಾಗ, ಅದಕ್ಕಾಗಿ ದೃಶ್ಯೀಕರಣ ಮಾಡಿದಾಗ ಅಥವಾ ದೃಢೀಕರಣ ಮಾಡಿದಾಗ, ಅಫರ್ಮೇಷನ್ಸ್, ವಿಜುವಲೈಸೇಷನ್ ಇದೆಲ್ಲ ಮಾಡಿದ್ರು ನಮಗೆ ರಿಸಲ್ಟ್ಸ್ ಬರ್ತಿರಲ್ಲ. ಯಾಕೆ ಅನ್ನೋದಕ್ಕೆ ಸ್ವಲ್ಪ ಡೀಪ್ ಆಗಿ ಹೋದಾಗ ಕೆಲವು ವಿಷಯಗಳು ನಾನು ಅರ್ಥ ಮಾಡ್ಕೊಂಡಿದ್ದನ್ನ ಇವತ್ತು ನಿಮ್ ಜೊತೆ ಹಂಚ್ಕೋತೀನಿ. ನಾವು ಎಷ್ಟೇ ದೃಢೀಕರಣ ಮಾಡಿದ್ರು, ದೃಶ್ಯೀಕರಣ ಮಾಡಿದ್ರು, ಹಣದ ಬಗ್ಗೆ ನಮಗಿರೋ ನಕಾರಾತ್ಮಕ ನಂಬಿಕೆಗಳೇನಿದೆ, ನಮ್ಮ ಅವಚೇತನ ಮನಸ್ಸು, ಸಬ್ಕಾನ್ಶಿಯಸ್ ಮೈಂಡ್ ಅಲ್ಲಿ ಹಣದ ಬಗ್ಗೆ ನಮ್ಗಿರೋ ಬಿಲೀಫ್ಸ್ ಏನಿದೆ. ಯಾವುದೇ ಒಂದು ವಿಷಯದಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕು ಅಂದ್ರೆ, ಈಗ ಒಂದು ಗಾಡಿ ಮುಂದಕ್ಕೆ ಹೋಗ್ಬೇಕು ಅಂದ್ರೆ 4 ಚಕ್ರಗಳು ಮುಂದಕ್ಕೆ ಹೋದ್ರೆ ಆ ಕಾರ್ ಮುಂದಕ್ಕೆ ಹೋಗುತ್ತೆ. ಸೊ ಅದೇ ತರ ನಮ್ಮ ಜೀವನದಲ್ಲಿ ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಏಳಿಗೆನ ಪಡಿಬೇಕು ಅಂದ್ರು 4 ವಿಷಯಗಳು, feelings, thoughts, beliefs and actions ಅಂತೀವಿ. ನಮ್ಮ ಭಾವನೆಗಳು, ನಮ್ಮ ನಂಬಿಕೆಗಳು, ನಮ್ಮ ಆಲೋಚನೆಗಳು, ನಾವು ಮಾಡೋ ಕೆಲ್ಸಗಳು, ಇದ್ 4 ಕರೆಕ್ಟ್ ಆಗಿ ನಿಮಗ್ ಸಪೋರ್ಟ್ ಮಾಡಿದ್ರೆ ನೀವು ಮುಂದೆ ಹೋಗೋದು ಸುಲಭ ಆಗುತ್ತೆ. ಯಾವ್ದಾದ್ರು ಒಂದು ಪಂಚರ್ ಆಗಿ ಕೂತ್ಕೊಂಡ್ರು ನೀವು ತಗ್ಲಾಕೊಳ್ತೀರ. ಸೊ ಹಾಗಾಗಿ ಹಣದ ಬಗ್ಗೆ ನಮ್ಮ ನಂಬಿಕೆಗಳು, ಇವತ್ತು ಬಿಲೀಫ್ಸ್ ಬಗ್ಗೆ ನಾವು ಹೆಚ್ಚಾಗಿ ಮಾಡೋಣ. ಆಕ್ಷನ್ಸ್ ಇದೆ, ಥಾಟ್ಸು, ಫೀಲಿಂಗ್ಸು ಅದ್ರ ಬಗ್ಗೆನೂ ಮಾತಾಡೋಣ, ಬಟ್ ನಂಬಿಕೆಗಳ ಬಗ್ಗೆ ಮಾತಾಡೋಣ. ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟು ಬೆಳೆದಿರೋರ್ಗೆ ಅದು, ಈಗ ನಾನು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂತಹ ವ್ಯಕ್ತಿ. ಸೊ ಹಾಗಾಗಿ ಬಹಳಷ್ಟು ವಿಷಯ ಕೇಳಿ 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 ಬೆಳೆದಿರ್ತೀವಿ ನಾವು. ಹಣ ಏನು ಮರದಲ್ಲಿ ಗಿಡದಲ್ಲಿ ಬಿಡಲ್ಲ, ಹಣನ ಉಳ್ಸೋದನ್ನ ನೋಡಿ, ಹಣ ಜಾಸ್ತಿ ಖರ್ಚು ಮಾಡಬೇಡಿ, ಹಣ ಇದೆ ಅಂತ ಹೇಳ್ಕೊಂಡ್ರೆ ಯಾರೋ ಅದನ್ನ ಕಿತ್ಕೊಳಕ್ ಪ್ರಯತ್ನ ಪಡ್ತಾರೆ, ಹಣ ಇದೆ ಅಂತ ಎಲ್ಲೂ ಹೇಳಕ್ ಹೋಗ್ಬೇಡಿ, ಜಾಸ್ತಿ ಹಣ ಮಾಡಿದ್ರೆ ತಲೆನೋವು ಬರುತ್ತೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಕೂಡ ಮಾಡಿದ್ದೆ. ಆಕ್ಚುಲಿ ರಾಜ್ಕುಮಾರ್, ರಜನಿಕಾಂತ್ ಇವ್ರ ಫಿಲಿಮ್ಗಳೆಲ್ಲ ನೋಡ್ಬಿಟ್ಟು, ಅಫ್ಕೋರ್ಸ್ ಅವ್ರೇನ್ ಅದು ಡೈರೆಕ್ಟ್ ಆಗಿ ಮೆಸೇಜ್ ಕೊಟ್ಟಿಲ್ಲ, ಬಟ್ ನಮ್ಮ ಮನ್ಸಲ್ಲಿ ಆ ಒಂದು ಅಮಾಯಕತೆ ಅಂತೀವಿ ಅಲ್ವಾ, ಚಿಕ್ಕ ಹುಡುಗರಾಗಿದ್ದಾಗ ಒಂದು ಆ ಅಮಾಯಕತೆ ದೃಷ್ಟಿಕೋನ ನಮ್ದು. ವಿಲ್ಲನ್ಗಳೆಲ್ಲ ಶ್ರೀಮಂತರಾಗಿರ್ತಾರೆ, ವಜ್ರಮುನಿ ಎಲ್ಲಾ ವಿಲ್ಲನ್ಗಳು ಶ್ರೀಮಂತರಾಗಿರ್ತಾರೆ, ಈ ಕಡೆ ಹೀರೋಗಳೆಲ್ಲ ಬಡವರ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ಸೊ ಬಡತನದಲ್ಲಿ ಒಂದು ಹಿರಿತನ, ಬಡವರಾಗಿರೋದ್ರಲ್ಲಿ ಒಂದು ದೊಡ್ಡತನ ನಮ್ಮ ಸಬ್ಕಾನ್ಶಿಯಸ್ ಮೈಂಡ್ ಅರ್ಥ ಮಾಡ್ಕೊಂಡಿರುತ್ತೆ. ಬಡವನಾಗಿರೋದು ಹೆಚ್ಚು, ಶ್ರೀಮಂತನಾದ್ರೆ ಅಹಂಕಾರ ಬಂದ್ಬಿಡುತ್ತೆ, ಶ್ರೀಮಂತನಾದ್ರೆ ನಾವು ಕೆಟ್ಟ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀವಿ.
ಇದು ಎಷ್ಟು ಆಳವಾದ ಒಂದು ನಂಬಿಕೆ ನೋಡಿ. ಈ ತರ ಒಂದು ನಂಬಿಕೆ ಇದ್ರೆ ನೀವು ಏನೇ ಅಫರ್ಮೇಶನ್ ಮಾಡಿದ್ರು, ಏನೇ ವಿಜುವಲೈಸೇಷನ್ ಮಾಡಿದ್ರು ಹಣ ಬರಲ್ಲ. ಮತ್ತೆ ಎಲ್ಲೋ ಒಂದ್ ಕಡೆ ಹಣ ಬಂದಾಗ ಅದರಿಂದ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆಗಿರ್ಬೋದು, ಒಂದು ಸಣ್ಣ ವಯಸ್ಸಿನಲ್ಲಿ ಒಂದು ಇನ್ಸಿಡೆಂಟ್ ಅಲ್ಲಿ ನಿಮ್ಮ ತಂದೆ ಸ್ವಲ್ಪ ಹಣ ಜಾಸ್ತಿ ಹಣ ಬಂದಾಗ ನಿಮ್ಮ ತಂದೆಗೆ ಅವ್ರಿಗೇನೋ ಒಂದು ತೊಂದರೆ ಆಗಿರ್ಬೋದು, ನೀವೊಂದು ಡಿಸಿಷನ್ ತಗೊಂಡಿರ್ಬೋದು, ಓ ಹಣ ಜಾಸ್ತಿ ಮಾಡಿದ್ರೆ ತೊಂದರೆಗಳು ಜಾಸ್ತಿ, ತಲೆನೋವು ಜಾಸ್ತಿ, ಜಗಳ ಜಾಸ್ತಿ ಆಗುತ್ತೆ, ಯಾರೋ ಕಿತ್ಕೊಳಕ್ ಬರ್ತಾರೆ. ಇದೆಲ್ಲ ಒಬ್ಬೊಬ್ಬರಿಗೂ ಅವ್ರವ್ರದೇ ಆದ ಒಂದು ನಂಬಿಕೆಗಳು ಹುಟ್ಕೊಂಡಿರತ್ವೆ. ಯಾಕಂದ್ರೆ ಆ ಸಣ್ಣ ವಯಸ್ಸಿನಲ್ಲಿ ನಾವು ಹೇಗೆ ಕಂಡೀಷನ್ ಆಗಿರ್ತೀವಿ, ಒಬ್ಬೊಬ್ಬರ ಕುಟುಂಬದಲ್ಲಿ ಒಂದೊಂದು ಇನ್ಸಿಡೆಂಟ್ಗಳು ನಡೆದಿರುತ್ತೆ, ಬೇರೆ ಬೇರೆ ಸನ್ನಿವೇಶಗಳು ಸೃಷ್ಟಿಯಾಗಿರುತ್ತೆ. ಆ ಸನ್ನಿವೇಶದಲ್ಲಿ ಆ ಸಣ್ಣ ಮಗು ಏನನ್ನ ಅರ್ಥ ಮಾಡ್ಕೋತು, ಏನು ನಂಬಿಕೆಗಳನ್ನ ಬೆಳೆಸ್ಕೊಳ್ತು, ಆ ನಂಬಿಕೆಗಳು ಇವತ್ತು ನಾವು ಜಗತ್ತನ್ನ ನೋಡಿದ್ಮೇಲೆ ನನಗ್ ಹಣ ಜಾಸ್ತಿ ಬೇಕು, ನಾನ್ ದುಡಿಬೇಕು, ನಾನ್ ಚೆನ್ನಾಗಿ ಬೆಳಿಬೇಕು ಅಂತೆಲ್ಲ ಆಸೆ ಬಂದಿರ್ಬೋದು. ಆದ್ರೆ ಆ ಮಗುಗಿರೋ ಭಯ ಇನ್ನೂ ಹೋಗಿಲ್ಲ, ಆ ನಂಬಿಕೆಗಳು ಇನ್ನೂ ನಮ್ಮನ್ನ ಬಿಟ್ಟು ಹೋಗಿಲ್ಲ. ಆ ಪರಿಸ್ಥಿತಿನಲ್ಲಿ ಇರ್ಬೇಕಾದ್ರೆ ನೀವು ಜಸ್ಟ್ ಮೇಲ್ನೋಟಕ್ಕೆ ನನಗ್ ಫುಲ್ಲು ಹಣ ಬರ್ತಾ ಇದೆ, ಪ್ರಕೃತಿ ನಂಗೆ ಹಣ ತಂದು ಕೊಡ್ತಾ ಇದೆ, ಯೂನಿವರ್ಸ್ ನಾನು ಕೇಳಿದ್ನೆಲ್ಲ ನಂಗೆ ಕೊಡುತ್ತೆ ಅಂತ ಹೇಳಿದ್ರೆ ಅದು ಕೆಲಸ ಮಾಡಲ್ಲ. ಹಾಗಾಗಿ ಆ ನಂಬಿಕೆಗಳನ್ನ ನಾವು ರಿಲೀಸ್ ಮಾಡ್ಬೇಕು. ಅದಕ್ಕೆ ನಾವು ಲೈಫ್ ಕೋಚಿಂಗ್ ಅಲ್ಲಿ ಏನೇನೋ ಬೇರೆ ಬೇರೆ ಪ್ರಕ್ರಿಯೆಗಳನ್ನ ಮಾಡಿಸ್ತಾ ಹೋಗ್ತೀವಿ. ಬಟ್ ನಾನು ಆಲ್ರೆಡಿ ನಿಮ್ಗೊಂದು ಬ್ರಹ್ಮಾಸ್ತ್ರ ಕೊಟ್ಟಿದ್ದೀನಿ, hooponopono ಕ್ಲೀನಿಂಗ್. ಈ ನಕಾರಾತ್ಮಕ ನಂಬಿಕೆಗಳನ್ನು hooponopono ಬಳಸ್ಕೊಂಡು ನೀವು ಕ್ಲೀನ್ ಮಾಡ್ಬೋದು. ಅದರ ಜೊತೆ belief transfer, neuro linguistic programming ಅಂತ ಒಂದು ಸಬ್ಜೆಕ್ಟ್ ಇದೆ. ನಮ್ಮ ಆಲೋಚನಾ ಕ್ರಮವನ್ನೇ ನಾವು ಬದಲಾಯಿಸ್ಬೋದು. ಇದರ ಬಗ್ಗೆ ಎಲ್ಲ ಸಣ್ಣ ಸಣ್ಣ ವಿಡಿಯೋಗಳನ್ನ ನಾನು ಮುಂದಕ್ಕೆ ಮಾಡ್ತಾ ಹೋಗ್ತೀನಿ. ಆದ್ರೆ ನೀವು ಕೆಲವು ಜನರಲ್ ಆಗಿ ನಾವೆಲ್ಲ ಯೋಚಿಸೋ ವಿಷಯಗಳನ್ನ ನಾವು ಜಸ್ಟ್ ಕೆಲವು ಪ್ರಶ್ನೆಗಳು ಕೇಳಿದ್ರೇನೆ ಅದು ಬ್ರೇಕ್ ಆಗೋಗುತ್ತೆ. ಯಾಕೆ ನಾವು ಜಾಸ್ತಿ ಬಾರ್ಗೈನ್, ನಾನು ಇದೊಂದು ನಂಬಿಕೆ ನನಗೆ ಈಗ ಕಂಪ್ಲೀಟ್ ಆಗಿ ಬ್ರೇಕ್ ಆಗಿದೆ. ಬಾರ್ಗೈನ್ ಮಾಡಿ ಸ್ವಲ್ಪ ಜಾಸ್ತಿ ಹಣ ಉಳಿಸ್ಬಿಟ್ರೆ ನನಗೆ ತುಂಬಾ ಖುಷಿ ಆಗೋದು. ಯಾರತ್ರನೂ ಬಾರ್ಗೈನ್ ಮಾಡಿ, ಯಾಕಂದ್ರೆ ನಮ್ಮ ಅಮ್ಮ ಎಲ್ಲ ಸಕ್ಕತ್ತಾಗಿ ಬಾರ್ಗೈನ್ ಮಾಡೋರು, ಅದನ್ನೆಲ್ಲ ನೋಡಿ ಓ ಇದೊಂದು ಕಲೆ, ನಾವು ಕಲ್ತ್ಕೋಬೇಕು ಅಂತ ಅನ್ಕೊಳ್ತಾ ಇದ್ದೆ. ಆದ್ರೆ ಈಗ ನಾವು ಈಗ ಸೂಪರ್ ಮಾರ್ಕೆಟ್ಗೆ ಹೋದ್ರೆ ಅಥವಾ ಓಲಾ ಊಬರ್ ಏನೇ ಬುಕ್ ಮಾಡಿದ್ರೆ ಅಥವಾ ಈ ಮಲ್ಟಿನ್ಯಾಷನಲ್ ಕಂಪನೀಸ್ಗಳ ಒಂದು ಕಂಪನಿಗಳಿಗೆ ಅಥವಾ ಶಾಪ್ಗಳಿಗೆ ಎಲ್ಲೇ ಹೋದ್ರು ಏನು ಬಾರ್ಗೈನ್ ಮಾಡಕ್ಕಾಗಲ್ಲ, ಎಲ್ಲ ಫಿಕ್ಸೆಡ್ ಪ್ರೈಸ್ ಅಂತ ಹಾಕಿರ್ತಾರೆ. ಆದ್ರೆ ಈ ಸಣ್ಣ ಸಣ್ಣದಾಗಿ ಅಂಗಡಿಗಳು ಇಟ್ಕೊಂಡಿರ್ತಾರೆ ರೋಡ್ ಸೈಡು, ಬಟ್ಟೆ ಅಂಗಡಿಗಳು. ಅಫ್ಕೋರ್ಸ್ ಸ್ವಲ್ಪ ಜನ ಸ್ವಲ್ಪ ಜಾಸ್ತಿ ದುಡ್ಡು ಹೇಳ್ತಾರೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಹೇಳ್ತಾರೆ, ಬಾರ್ಗೈನ್ ಮಾಡಿದಾಗ ಕಡಿಮೆ ಮಾಡ್ತಾರೆ, ಇದೆಲ್ಲ ನಿಜ.
ಬಾರ್ಗೇನ್ ಮಾಡಿ, ತಪ್ಪೇನಿಲ್ಲ, ನಾವು ಬಾರ್ಗೇನ್ ಮಾಡಬಾರ್ದು ಅಂತ ಹೇಳ್ತಿಲ್ಲ. ಆದ್ರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ಸೂಕ್ಷ್ಮತೆ ಇದೆ. ಇದನ್ನ ಮಾತ್ರ ಈ ವಿಡಿಯೋ ಮುಖಾಂತರ ನೀವು ಕಲ್ತ್ಕೊಂಡ್ರೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಆಲ್ರೆಡಿ ಹಣ ಬರೋದಕ್ಕೆ ಶುರುವಾಗುತ್ತೆ. ಏನು ಅಂದ್ರೆ, ಮೊದಲು ಕೆಲವು ನಂಬಿಕೆಗಳನ್ನ ಮಾತಾಡೋಣ. ಹೆಚ್ಚು ಹಣ ಮಾಡಿದಷ್ಟು ನೀವು ಹೆಚ್ಚು ಫ್ರೀಡಮ್ ಸಿಗುತ್ತೆ ನಿಮ್ಗೆ, ಹೆಚ್ಚು ಫ್ರೀ ಆಗ್ತೀರಾ ಲೈಫಲ್ಲಿ, ನಿಮ್ಗೆ ಇಷ್ಟಪಟ್ಟಿದ್ನೆಲ್ಲ ಪಡ್ಕೊಳ್ಳೋದಕ್ಕಾಗತ್ತೆ. ಸೊ ಜಾಸ್ತಿ ಹಣ ಮಾಡಿದ್ರೆ ನಾನು ಕೆಟ್ಟವನಾಗ್ಬಿಡ್ತೀನಿ, ಜಾಸ್ತಿ ಹಣ ಮಾಡೋದ್ರಿಂದ ಸಮಸ್ಯೆಗಳು ಜಾಸ್ತಿ, ಇದು ನಿಜಾನ ಅಂತ ನಿಮ್ಮನ್ನ ನೀವು ಕೇಳ್ತಾ ಹೋಗಿ. ಯಾವಾಗ ಇದು ನಿಜ ಅಲ್ಲ ಅಂತ ಗೊತ್ತಾಗುತ್ತೆ, ಆಟೋಮೆಟಿಕ್ ಆಗಿ ನಿಮ್ಮ ನಂಬಿಕೆ ಬ್ರೇಕ್ ಆಗುತ್ತೆ. ಮತ್ತೆ ಇನ್ನೊಂದು, ಈಗ ಯಾರೋ ನನ್ನ, ಓ ನೀನು ಇವನ್ ತುಂಬಾ ಹಣದ ಬಗ್ಗೆ ಯೋಚಿಸ್ತಾನ್ ಗುರು, ಮನಿ ಮೈಂಡೆಡ್ ಇವನು ಅಂತಾರೆ. ಅದೆಲ್ಲ ಮೊದ್ಲು ನಂಗೆ, ಓ ಇಲ್ಲ ಇಲ್ಲಪ್ಪ ನಾನೇನ್ ಮನಿ ಮೈಂಡೆಡ್ ಅಲ್ಲ ಅಂತಿದ್ದೆ. ಈಗ ಯಾರಾದ್ರೂ ನಂಗೆ ಹಂಗೆ ಹೇಳಿದ್ರೆ ಖಂಡಿತ ನಾನ್ ಮನಿ ಮೈಂಡೆಡೇ ಅಂತ ಹೇಳ್ತೀನಿ ಖುಷಿಯಾಗಿ. ಯಾಕಂದ್ರೆ ಈಗ ಓ ಇವನು ಜನರ ಬಗ್ಗೆ ತುಂಬಾ ಯೋಚಿಸ್ತಾನೆ ಅಂದಾಗ ಖುಷಿ ಆಗುತ್ತೆ ತಾನೆ. ಯಾಕಂದ್ರೆ ಅದನ್ನ ಒಳ್ಳೇದು ಅಂತ ಅಂದ್ಕೊಳ್ತೀವಿ. ಆದ್ರೆ ಹಣದ ಬಗ್ಗೆ ತುಂಬಾ ಯೋಚಿಸ್ತಾನೆ ಅಂದ್ರೆ ನಮಗ್ ಬೇಜಾರಾಗುತ್ತೆ. ಯಾಕೆ ಬೇಜಾರಾಗ್ಬೇಕು? ಹಣ ಮುಖ್ಯ ಅಲ್ವಾ ಜೀವನದಲ್ಲಿ? ಎಲ್ಲ ಹಣವೇ ಅಲ್ಲ, ಓಕೆ, ಬಟ್ ಹಣ ಇಲ್ಲದೆ ಜೀವನ ಮಾಡಕ್ಕಾಗತ್ತಾ? ನಾನು ಒಂದು ಕಾಲದಲ್ಲಿ 1000 ರೂಪಾಯಿ ತಗೊಳ್ತಾ ಇದ್ದೆ ಫಿಲಿಂ ಮೇಕಿಂಗ್ ಹೇಳ್ಕೊಡೋದಕ್ಕೆ. ನಾನು ಶುರು ಮಾಡಿದಾಗ ನನಗೆ ಸಿಕ್ಕ ಕೆಲವು ಗುರುಗಳಿಂದ ಆಲ್ಮೋಸ್ಟ್ ನಿಜ ಹೇಳ್ಬೇಕು ಅಂದ್ರೆ ಒಂದು 7 ವರ್ಷ 1,000ದಿಂದ 7,000 ರೂಪಾಯಿಗೆ ಬಂದಿದ್ದೆ ನಾನು. 1,000 ರೂಪಾಯಿ ಚಾರ್ಜ್ ಮಾಡೋ ಕಡೆ 7,000 ರೂಪಾಯಿ ಚಾರ್ಜ್ ಮಾಡೋ ಮಟ್ಟಕ್ಕೆ ಬಂದಿದ್ದೆ. ಆದ್ರೆ ಒಂದು ಗುರು ಸಿಕ್ಕಿ ನಂಗೆ ಒಂದ್ 2-3 ತಿಂಗಳಲ್ಲಿ 30,000 ಚಾರ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಸ್ವಲ್ಪ ಆ ಗುರು ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಇನ್ನೂ ಕೆಲವು ಗುರುಗಳು ಸಿಕ್ಕಿದ್ಮೇಲೆ ಈಗ 1 ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾ ಇದೀನಿ ಒಂದು ಸ್ಟೂಡೆಂಟ್ಗೆ. ಆದಷ್ಟು ಬೇಗ ಅದು 1.5 ಲಕ್ಷ 2 ಲಕ್ಷಕ್ಕೆ ಹತ್ರ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ನಾನು ಹೇಗೆ ವ್ಯಾಲ್ಯೂ ಮಾಡ್ತೀನಿ, ನನ್ನ ಒಂದು ಟ್ಯಾಲೆಂಟ್ಗೆ ನಾನು ಎಷ್ಟು ಗೌರವ ಕೊಡ್ತೀನಿ, ನನ್ನ ಟ್ಯಾಲೆಂಟ್ಗೆ ನಾನು ಎಷ್ಟು ಬೆಲೆ ಕಟ್ಟೋದಕ್ಕೆ ಸಿದ್ಧ ಇದ್ದೀನಿ ಅನ್ನೋದೇ ನಮ್ಮ ಆಲೋಚನೆಯಲ್ಲಿ ಲಿಮಿಟಿಂಗ್ ಬಿಲೀಫ್ಸ್, ಸೀಮಿತ ಭಾವನೆಗಳು, ಸೀಮಿತ ನಂಬಿಕೆಗಳು ಅಂತೀವಿ ಅಲ್ವಾ. ಓ ಇಷ್ಟೆಲ್ಲ ನಾವು ಚಾರ್ಜ್ ಮಾಡಿದ್ರೆ ಜನ ನನ್ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ನನ್ ಅತಿ ಆಸೆ ಅನ್ಕೊಳ್ತಾರೆ, ಈ ರೀತಿ ಎಲ್ಲ ಆಲೋಚನೆಗಳಿದ್ದಾಗ ನಿಮ್ಗೆ ಅಷ್ಟೊಂದು ದುಡ್ಡು ಕೇಳಕ್ಕೆ ಧೈರ್ಯನೇ ಬರಲ್ಲ. ಆದ್ರೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಈಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಯಾರು ಕೆಲ್ಸ ಮಾಡ್ಕೊಂಡು ಸಿನಿಮಾನಲ್ಲಿ ವರ್ಕ್ ಮಾಡ್ಬೇಕು ಅಂತ ಆಸೆ ಪಡ್ತಾರೆ, ಅದು ನಾನು 90s kid. So ಈ 30 ವಯಸ್ಸು, 40 ವಯಸ್ಸು, 50 ವಯಸ್ಸಿನ ವ್ಯಕ್ತಿಗಳು ಅವರು ಬೇರೆ ಬೇರೆ ವೃತ್ತಿ ಜೀವನದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ಇಂಜಿನಿಯರ್ ಆಗಿರ್ತಾರೆ, ಡಾಕ್ಟರ್ಗಳಾಗಿರ್ತಾರೆ. ಆದ್ರೆ ಅವ್ರಿಗೆ ಸಿನಿಮಾನಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಈಗ ಅದನ್ನೆಲ್ಲ ಬಿಟ್ಟು ಬಂದು ಸಿನಿಮಾನಲ್ಲಿ ಕೆಲಸ ಮಾಡೋದಕ್ಕಾಗತ್ತಾ? ಆಗಲ್ಲ. ಸೊ ಈ ಜೀವನದಲ್ಲಿ ನನಗೆ ಇದೆಲ್ಲ ಅಚೀವ್ ಮಾಡೋದಕ್ಕೆ ಆಗಲ್ವೇನೋ ಅನ್ಕೊಂಡು ಒಂಥರ ಯಾವಾಗ್ಲೂ ಒಂದು ಬೇಜಾರಲ್ಲಿ ಇರ್ತಾರೆ. ಆದ್ರೆ ನಾನು ಅವ್ರಿಗೆ ಒಂದು ಅವಕಾಶ ಸೃಷ್ಟಿ ಮಾಡ್ತಾ ಇದ್ದೀನಿ. ಅವ್ರ ಕೆಲ್ಸಾನೇ ಬಿಡದೆ ನನ್ ಜೊತೆ ಬಂದು ಸಿನಿಮಾ ಕಲ್ತ್ಕೋಬೋದು. ಬರೀ ವೀಕೆಂಡ್ಸು, ಸಂಜೆ ಹೊತ್ತು ನನ್ ಜೊತೆ ವರ್ಕ್ ಮಾಡೋದ್ರ ಮುಖಾಂತರ ಅವರು ಕೆಲಸ ಮಾಡ್ಕೊಂಡು ಆರಾಮಾಗಿ ಅವರ ಜೀವನ ಎಲ್ಲ ನಡೆಸ್ಕೊಂಡು ಸಿನಿಮಾನೂ ಮಾಡ್ಬೋದು. ಆ ತರ ಒಂದು ಅವಕಾಶನ ನಾನು ಸೃಷ್ಟಿ ಮಾಡಿದೀನಿ. ಅಷ್ಟೇ ಅಲ್ಲ, ನನ್ನ ಜೊತೆ ಬಂದು ಒಂದು ಸಿನಿಮಾನಲ್ಲಿ ಕೆಲಸನೂ ಮಾಡ್ಬೋದು. ಸೊ ಇದಕ್ಕೆ ಈ ತರ ಒಂದು ಸಿಸ್ಟಮೇ ಯಾರು ಮಾಡ್ತಿಲ್ಲ. ಈ ನನಗೆ ಗೊತ್ತಿರೋ ತರ ಇಂಡಿಯಾನಲ್ಲಿ ಈಗ ಈ ತರ ಯಾವ್ದು ಸಿಸ್ಟಮ್ ಇಲ್ಲ. ಅಂಡ್ ನಾನು ಇದ್ರಲ್ಲಿ 10 ವರ್ಷ ಪಳಗಿದ್ದೀನಿ, ಇದನ್ನ ಮಾಡಿ ಮಾಡಿ ಹೇಳ್ಕೊಟ್ಟು ಎಷ್ಟೊಂದು ವಿಷಯಗಳನ್ನ ಎಕ್ಸ್ಪೀರಿಯನ್ಸ್ ಮುಖಾಂತರ ಕಲ್ತಿದ್ದೀನಿ. ಇದಕ್ಕೆ ನಾನು 2 ಲಕ್ಷ ಚಾರ್ಜ್ ಮಾಡ್ತೀನಿ. ಯಾರಿಗಾದ್ರೂ ಪ್ರಾಬ್ಲಮ್ ಇದ್ರೆ ನನ್ನ ಹತ್ರ ಬರಬೇಡಿ, as simple as that. But ಮೊದಲು ನನಗೆ ಅಯ್ಯೋ ಎಲ್ಲಿ ನನ್ನ ಬಗ್ಗೆ ಇವನ್ ಮನಿ ಮೈಂಡೆಡ್ ಅನ್ಕೋತಾರೋ ಅನ್ನೋ ಒಂದು ಭಾವನೆ ಇತ್ತು. ಆದ್ರೆ ನಮ್ಮ ಗುರುಗಳ ಜೊತೆ ಮಾತಾಡ್ತಾ ವಿಷಯಗಳೆಲ್ಲ ತಿಳ್ಕೊಳ್ತಾ, ಮನಿ ಮೈಂಡೆಡೇ ಗುರು ನಾನು, ದುಡ್ಡೇ ಎಲ್ಲದಕ್ಕೂ ಮುಖ್ಯ. ದುಡ್ಡಿದ್ರೆ ಒಂದು 10 ಜನಕ್ಕೆ ಸಹಾಯ ಮಾಡೋದು 100 ಜನಕ್ಕೆ ಸಹಾಯ ಮಾಡ್ಬೋದು. 10 ಜನಕ್ಕೆ ನಾನು ತಿಳಿಸ್ಕೊಡೋದನ್ನ ಇವತ್ತು 1000 ಜನಕ್ಕೆ ತಿಳಿಸ್ಕೊಡ್ಬೋದು. ದುಡ್ಡು ಕೊಟ್ಟು ಬಂದಾಗ ಅವ್ರಿಗೂ ಕಲಿತಾ ಇರೋ ವಿಷಯದ ಬಗ್ಗೆ ಬೆಲೆ ಇರುತ್ತೆ, ಗೌರವ ಇರುತ್ತೆ. ಮತ್ತೆ ಅವ್ರಿಗೂ ನಾನು ಹೇಳ್ಕೊಡ್ತಾ ಇದ್ದೀನಿ, ಈ ಒಂದು ಕಲೆ ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ ಇದ್ರಲ್ಲಿ ನೀವು ದುಡ್ಡು ಮಾಡ್ಬೋದು ಅಂತ. ಸೊ ಈಗ ನಾನು ಲೈಫ್ ಕೋಚಿಂಗ್ ಆಗ್ಲಿ, ಹೀಲಿಂಗ್ ಆಗ್ಲಿ ಯಾವ್ದನ್ನು ಫ್ರೀ ಆಗಿ ಮಾಡಲ್ಲ, ಎಲ್ಲದಕ್ಕೂ ಕರೆಕ್ಟ್ ಆಗಿ ದುಡ್ಡನ್ನ ಕೇಳಿ ತಗೊಳ್ತೀನಿ. ಯಾಕಂದ್ರೆ ನಾನು ಮನಿ ಮೈಂಡೆಡ್ ಅನ್ನೋದನ್ನ ನಾನು ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಈಗ ಯಾರಾದ್ರೂ ನನಗ್ ಬಂದ್ಬಿಟ್ಟು ಏನ್ ಗುರು ಯಾವಾಗ್ಲೂ ದುಡ್ಡು ದುಡ್ಡು ಅಂತೀಯ ಅಂದ್ರೆ ಖುಷಿ ಆಗತ್ ನಂಗೆ. ಹೌದಪ್ಪ, ನನಗೆ ದುಡ್ಡು ದೊಡ್ಡಪ್ಪ, ದುಡ್ಡಿದ್ರೇನೇನಪ್ಪ ಜೀವನದಲ್ಲಿ ನಾನು ಅಂದ್ಕೊಂಡಿರೋ ಕನ್ಸುಗಳನ್ನೆಲ್ಲ ಸಾಧಿಸೋದಕ್ ಸಾಧ್ಯ. ಒಂದು ಸಿನಿಮಾ ಮಾಡ್ಬೇಕು ಅಂದ್ರೂ ದುಡ್ಡು ಬೇಕು, ಒಂದು ಹೋಟೆಲ್ಗೆ ಹೋಗ್ಬೇಕು ಅಂದ್ರೂ ದುಡ್ಡು ಬೇಕು, ಒಂದು ಕುಟುಂಬದಲ್ಲಿ ಎಲ್ಲಾರನ್ನೂ ಖುಷಿ ಪಡಿಸ್ಬೇಕು ಅಂದ್ರೂ ದುಡ್ಡು ಬೇಕು. ದುಡ್ಡೇ ಎಲ್ಲ ಅಲ್ಲ ನಿಜ, ಆದ್ರೆ ದುಡ್ಡಿಲ್ದೆ ಏನಾದ್ರೂ ಆಗತ್ತಾ? ಎಷ್ಟೊಂದ್ ಜನ ಇದು ನನ್ನ ಒಂದು ದೊಡ್ಡ ಮನಸ್ಥಿತಿ, ನಂದು ಲೈಕ್ ಒಂದು ಬಿಲೀಫ್ ಬ್ರೇಕ್ ಆಗಿದ್ದೇನು ಅಂದ್ರೆ, ಸಿನಿಮಾ ಮಾಡೋದು ಮುಖ್ಯ, ದುಡ್ಡು ಮುಖ್ಯ ಅಲ್ಲ ಅಂತ ನಾನು ಎಷ್ಟೊಂದ್ ಸತಿ ಹೇಳಿದೀನಿ. ನಿಮ್ಮ ತಾಯಿ ಕೂತಿದ್ದಾರೆ ಈಗ, ಓಕೆ ಇದೊಂದು ಎಕ್ಸಾಂಪಲ್ ಹಾಗೆ ತಗೊಳ್ತೀನಿ. ಹೆಂಡತಿ ಇದ್ದಾಳೆ, ಹೆಂಡತಿ ಮುಂದೆ ಅಮ್ಮನ್ನ ನೀವು ಸ್ವಲ್ಪ ಹೀಯಾಳ್ಸಿದ್ರೆ ಅಥವಾ ಕೆಳಗ್ ಮಾಡಿದ್ರೆ ಅಮ್ಮನಿಗೆ ಬೇಜಾರಾಗತ್ತಾ ಇಲ್ವಾ? ಹೌದು, ಹೊಸದಾಗಿ ಮದ್ವೆ ಆಗಿದ್ದೀರಾ, ಒಳ್ಳೆ ಹೆಂಡತಿ ಸಿಕ್ಕಿದಾಳೆ, ದೇವರಂತ ಹೆಂಡತಿ ಸಿಕ್ಕಿದಾಳೆ, ಹೊಗಳಿ, ಖುಷಿ ಪಡಿ, ಎಲ್ಲ ಮಾಡಿ. ಆದ್ರೆ ಅಮ್ಮ ಇಷ್ಟು ಮಟ್ಟಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿರೋದು ಅಮ್ಮ, ಅವ್ರನ್ನ ಅವ್ರ ಮುಂದೆ ಹೆಂಡತಿ ಮುಂದೆ ಏನೋ ಒಂದು ಅಮ್ಮ ಬಿಡಪ್ಪ ಈಗ ಹೆಂಡತಿ ಮುಖ್ಯ ಅಲ್ವಾ ಅಂದ್ರೆ ಅಮ್ಮನಿಗೆ ಬೇಜಾರಾಗತ್ತಾ ಇಲ್ವಾ? ನಮ್ ಗುರುಗಳು ಯಾವಾಗ್ಲೂ ಹೇಳ್ತಾರೆ, ಹಣನ ತಾಯಿ ತರ ನೋಡ್ಕೊಳ್ಳಿ.
ತಾಯಿ ಇನ್ನೂ ಬೇರೆ ಜನಕ್ಕೂ ಅವರಿಂದ ಉಪಯೋಗ ಆಗುತ್ತೆ, ಅವ್ರು ಎಷ್ಟೊಂದ್ ಜನಕ್ಕೆ ಸರ್ವ್ ಮಾಡ್ತಾರೆ, ಎಷ್ಟೊಂದ್ ಜನಕ್ಕೆ ಊಟ ಹಾಕ್ತಾರೆ ಅಂದ್ರೆ ಖುಷಿ ಪಡಿ. ಆದ್ರೆ ಯಾವಾಗ್ಲೂ ಗೌರವ ಕೊಡಿ. ಸೊ ಈಗ ನನ್ ಬಾಯಲ್ಲೂ ಆ ತರ ದುಡ್ಡು ಓಕೆ, ದುಡ್ಡು ಮುಖ್ಯ ಅಲ್ಲ ನನ್ಗೆ, ಆ ತರ ಎಲ್ಲ ಹೇಳೋದೇ ಇಲ್ಲ. ಇದೆಲ್ಲ ಬ್ರೇಕ್ ಆಯ್ತು. ಇದೆಲ್ಲ ಈ ತರ ಆಲೋಚನೆಗಳೆಲ್ಲ ಇದ್ದಾಗ ನಾವು ನನಗ್ ದುಡ್ಡು ಬರುತ್ತೆ, ನನಗ್ ದುಡ್ಡು ಬರುತ್ತೆ ಅಂತ ಅಫರ್ಮೇಶನ್ ಮಾಡಿದ್ರೆ ಅಥವಾ ಅದ್ರ ಬಗ್ಗೆ ಯೋಚಿಸಿದ್ರೆ ದುಡ್ಡು ಬರಲ್ಲ. ಮೊದ್ಲು ಇದನ್ನ ಸರಿ ಮಾಡ್ಬೇಕು, ಹಣನ ಗೌರವಿಸೋದ್ ಕಲಿಬೇಕು. ಸೊ ಯಾರಾದ್ರೂ ನನ್ನ ಮನಿ ಮೈಂಡೆಡ್ ಅಂದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ನನ್ನ ಒಂದು ವ್ಯಾಲ್ಯೂ ಏನು ಅಂತ ನಾನ್ ತಿಳ್ಕೋಬೇಕು. ಅದಕ್ಕೆ ರಿಸರ್ಚ್ ಮಾಡಿ, ಮಾರ್ಕೆಟ್ ಅಲ್ಲಿ ರಿಸರ್ಚ್ ಮಾಡಿ, ಬೇರೆ ಬೇರೆ ಪ್ರಾಡಕ್ಟ್ ನ ರಿಸರ್ಚ್ ಮಾಡಿ. ಬಟ್ ನೀವು ನಿಮ್ಮ ವ್ಯಾಲ್ಯೂನ ನೀವು ಡಿಸೈಡ್ ಮಾಡ್ಬೇಕು. ಈಗ ಒಂದು ಆಪಲ್ ನವನು ಅದೇ ಫೋನ್ಗಳು ನಮ್ಗೆ 20,000ಕ್ಕೆ ಚೈನಾ ಪ್ರಾಡಕ್ಟ್ ಎಲ್ಲ ಸಿಗ್ಬೇಕಾದ್ರೆ ಆಪಲ್ ನವನ್ ಮಾತ್ರ ಹೇಗೆ ಒಂದು ಫೋನ್ಗೆ 1 ಲಕ್ಷ, 1.5 ಲಕ್ಷ, 2 ಲಕ್ಷ ಎಲ್ಲ ಚಾರ್ಜ್ ಮಾಡ್ತಿದ್ದಾನೆ? ಅವನು ಆ ವ್ಯಾಲ್ಯೂನ ಡಿಸೈಡ್ ಮಾಡಿದಾನೆ, ನಾನು ಇಷ್ಟು ಕ್ವಾಲಿಟಿ ಕೊಡ್ತೀನಿ ಅಂತ ಅವನು ನಿರ್ಧಾರ ಮಾಡಿದಾನೆ. ಸೊ ಕ್ವಾಲಿಟಿ ಕೊಡಿ. ನನ್ನ ಹತ್ರ ಬರೋರಿಗೆ ನಾನು ಫುಲ್ ನನ್ನ ಕೈಯಲ್ಲಾದಷ್ಟು, ನನ್ನ ಶಕ್ತಿ ಮೀರಿ ನಾನು ಸೇವೆ ಮಾಡೋದಕ್ಕೆ ಸಿದ್ಧ ಇದ್ದೀನಿ, ನನ್ನ ಜ್ಞಾನನೆಲ್ಲ ಹಂಚ್ಕೊಳ್ಳೋದಕ್ಕೆ ಸಿದ್ಧ ಇದ್ದೀನಿ. ಆದ್ರೆ ಫ್ರೀಯಾಗಿ ಕೊಡುವಂತೆಲ್ಲ ಬಂದ್ರೆ ನಾನು ಅಂತವ್ರನ್ನ ಪಕ್ಕಾನೇ ಬಿಡಲ್ಲ. ಯಾಕೆ ಅಂದ್ರೆ ದುಡ್ಡು ಕೊಟ್ಟು ಬಂದಾಗ ಅವ್ರಿಗೂ ಆ ಸೀರಿಯಸ್ನೆಸ್ ಇರುತ್ತೆ, ಮತ್ತೆ ಅವ್ರಿಗೂ ದುಡ್ಡು ಮಾಡೋದು ಹೇಗೆ ಅಂತ ಅರ್ಥ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನಾನು ಹೇಳ್ತೀನಿ ಗೆಳೆಯರೆ, ಇದು ಇನ್ನೊಂದು ನಂಬಿಕೆ, ಪ್ರಕೃತಿನಲ್ಲಿ ಯಾವುದೇ ರೀತಿಯ ಬರ ಇಲ್ಲ. ಮನುಷ್ಯನ ತಲೆನಲ್ಲೇ ಈ ಬರ, ಈ ನಮ್ಮ ಹತ್ರ ಇಲ್ಲ ಅನ್ನೋ ಆಲೋಚನೆಗಳೆಲ್ಲ ಇರೋದು. ಪ್ರಕೃತಿನಲ್ಲಿ ಬರವೇ ಇಲ್ಲ, ಎಲ್ಲವೂ ಸಮೃದ್ಧಿಯಾಗಿದೆ, ಅಬಂಡೆಂಟ್ ಆಗಿದೆ. ನೀವು ನೋಡಿದ್ರೆ ನಮ್ಮ ಜಗತ್ತಲ್ಲಿ ಎಷ್ಟು ಜನ, ಎಷ್ಟು ಒಂದು ಆ ಲೈಫ್ ಸ್ಟೈಲ್ ಯಾವ ತರ ದೊಡ್ಡ ಮಟ್ಟದಲ್ಲಿ ಬಾಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವ್ರು ಯಾರ್ದೋ ತಲೆ ಹೊಡೆದು ಬಾಳ್ತಿದ್ದಾರೆ ಅಂತಲ್ಲ, ಅವರ ಮೈಂಡ್ ಸೆಟ್ ಆ ತರ ಯೋಚಿಸೋದ್ರಿಂದ ಅವ್ರು ಅದನ್ನ ಅಟ್ರಾಕ್ಟ್ ಮಾಡ್ತಾರೆ. ಇದು ನಾನು ಸೀಕ್ರೆಟ್ ಪುಸ್ತಕ ಓದ್ಬೇಕಾದ್ರೇನೆ ಹೇಳಿದ್ದೆ. ನೀವು ಈಗ ಜಗತ್ತಲ್ಲಿ ಒಂದು 10% ಜನರ ಹತ್ರ ಎಲ್ಲ ದುಡ್ಡು ಹೋಗಿ ಸೇರ್ಕೊಂಡಿದೆ, ಇನ್ನು 90% ಬಡತನದಲ್ಲಿ ಬಾಳ್ತಾ ಇದ್ದಾರೆ. ಸೊ ಅದಕ್ಕೆ ಅಂತ 10% ಜನರ ಹತ್ರ ಇರೋ ದುಡ್ಡನ್ನೆಲ್ಲ ತೆಗೆದು ನೀವು ಇಡೀ ಜಗತ್ತಿಗೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ರೆ ಒಂದ್ 2-3 ವರ್ಷದಲ್ಲಿ ಮತ್ತೆ ಆ 10% ದುಡ್ಡು, ಆ 10% ಸಾರಿ, ಈ ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಆಗಿರೋ ದುಡ್ಡು ಆ 10% ಜನರ ಹತ್ರನೇ ವಾಪಸ್ ಹೋಗ್ಬಿಡುತ್ತೆ ಅಂತಾರೆ. ಏನಕ್ಕೆ ಅಂದ್ರೆ ಯಾರು ದುಡ್ಡನ್ನ ಗೌರವಿಸ್ತಾರೋ ಅವ್ರ ಹತ್ರ ದುಡ್ಡು ಸೇರ್ತಾ ಹೋಗುತ್ತೆ. ಯಾರು ದುಡ್ಡು ಬಗ್ಗೆ, ದುಡ್ಡಿರೋರ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ದುಡ್ಡು ಕೇಳೋರ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ದುಡ್ಡು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ದುಡ್ಡು ಅಂದ್ರೇನೆ ಸ್ವಲ್ಪ ಭಯ ಬರುತ್ತೆ, ದುಡ್ಡು ಅಂದ್ರೇನೆ ಬೇಜಾರಾಗುತ್ತೆ, ದುಡ್ಡಿನ ವಿಷಯ ತೆಗೆದ್ರೇನೆ ಅನ್ಕಂಫರ್ಟಬಲ್ ಆಗ್ತಾರೆ, ಅಂತವ್ರಿಗೆ ದುಡ್ಡು ಬರಲ್ಲ. ಈಗ ನೋಡಿ, ನಾನು ಹೇಳ್ದೆ ನಿಮ್ಗೆ 2 ಲಕ್ಷ ಚಾರ್ಜ್ ಮಾಡ್ತೀನಿ ನಾನೊಂದು ಸ್ಟೂಡೆಂಟ್ಗೆ ಅಂತ. ನಾನ್ ಕಷ್ಟಪಟ್ಟು 10 ವರ್ಷ ಕಲ್ತು ವಿಷಯಗಳನ್ನ ತಿಳ್ಕೊಂಡು ಈಗ ಒಂದು 3.5 ಲಕ್ಷ 4 ಲಕ್ಷ ನಾನು ನಮ್ ಗುರುಗಳಿಗೆ ಕೊಟ್ಟೆ ಇದೆಲ್ಲ ತಿಳ್ಕೊಳ್ಳೋದಕ್ಕೆ, law of attraction ಬಗ್ಗೆ. ಸೊ ನಾನ್ ದುಡಿಯೋದನ್ನ ನಾನು ಆರಾಮಾಗಿ ಹೇಳ್ಕೊಳ್ತೀನಿ, ಏನ್ ಪ್ರಾಬ್ಲಮ್ಮು?
ಮಧ್ಯದಲ್ಲಿ ಸಮಸ್ಯೆಗಳು ಬರುತ್ತೆ. ಒಂದೊಂದ್ ತಿಂಗಳು ಏನು ಬರದೆ ದುಡ್ಡಿಲ್ದೆ ನಾನು ಸ್ವಲ್ಪ ಕಷ್ಟ ಪಡ್ತಿದ್ದೆ. ಈ ಒದ್ದಾಟ ಎಲ್ಲ ಬಂದಿದ್ರಿಂದಾನೇ ಇವತ್ತು ನನ್ಗೆ law of attraction ಬಗ್ಗೆ ಇನ್ನೂ ಹೆಚ್ಚು ಕಲಿಬೇಕು ಅನ್ನೋ ಆಸಕ್ತಿ ಬಂದಿದ್ದು. ನಾನು ಅನ್ಕೊಂಡಿದ್ದೆಲ್ಲ ಆಗ್ಬಿಟ್ಟಿದ್ರೆ ನಾನು ಸ್ಟಾರ್ ಆಗ್ಬಿಡ್ತಾ ಇದ್ದೆ, ಇದೆಲ್ಲ ಮಾತಾಡಕ್ ಅವಕಾಶನೇ ಸಿಗ್ತಿರ್ಲಿಲ್ಲ. ಸೊ ಆ ಏನೇ ಆಯ್ತು ಅದೆಲ್ಲ ಒಳ್ಳೇದೇ ಆಗಿದೆ. ಅದೆಲ್ಲ ಆಗಿದ್ರಿಂದ ಇವತ್ತು ಆಕರ್ಷಣೆಯ ನಿಯಮದಲ್ಲಿ ಆಳವಾಗಿ ಹೋಗೋದಕ್ಕೆ ನನ್ಗೊಂದು ಅವಕಾಶ ಸಿಕ್ತು. ಸೊ ಹಣದ ಬಗ್ಗೆ ಸಂತೋಷವಾಗಿ ಮಾತಾಡ್ಬೇಕು. ಸೊ ಎಷ್ಟೊಂದು ನಂಬಿಕೆಗಳಿದೆ, ಇದನ್ನೆಲ್ಲ ಬ್ರೇಕ್ ಮಾಡ್ತಾ ಹೋಗೋಣ. ಬಟ್ ಒಂದು ಮುಖ್ಯವಾದ ಒಂದು ವಿಷಯನ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಏನು ಅಂದ್ರೆ, ನಿಮಗೆ ಎಷ್ಟೊಂದ್ ಸರ್ತಿ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಬಿಡ್ತೀವಿ, ಅಥವಾ ಯಾರೋ ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಮೋಸ ಮಾಡ್ಬಿಡ್ತಾರೆ, ಅಥವಾ ಯಾರೋ ದುಡ್ಡು ಇಸ್ಕೊಂಡು ಕೊಡದೆ ಹೋಗ್ತಾರೆ. ಆ ತರ ಆದಾಗ ನೋಡಿ, ಅವ್ರು ಮೋಸ ಮಾಡ್ಬೇಕು ಅಂತ ಇಲ್ದೆ ಮಾಡಿರ್ಬೋದು, ಅಥವಾ ಮೋಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದಾನೇ ಮಾಡಿರ್ಬೋದು. ಅದ್ ಏನಾದ್ರೂ ಇರ್ಲಿ, ದುಡ್ಡು ಹೋದ್ಮೇಲೆ ಅಥವಾ ದುಡ್ಡು ಖರ್ಚಾದ್ಮೇಲೆ ಆ ದುಡ್ಡಿಗೆ ಎನರ್ಜಿ ನಾವ್ ಏನ್ ಕೊಡ್ತೀವಿ ಅದನ್ನ ನೆಗೆಟಿವ್ ಎನರ್ಜಿ ಕೊಡೋದಕ್ಕೆ ಹೋಗ್ಬೇಡಿ. ಏನು ಅಂದ್ರೆ, at the energy level we are all one ಅಂತ ಹೇಳ್ತೀವಿ. ಎಲ್ಲರೂ ಶಕ್ತಿಯ ಮಟ್ಟದಲ್ಲಿ ಒಂದೇ. ನಮ್ಮನ್ನ ಮೋಸ ಮಾಡಿದವನು ನಾನು ಇಬ್ರು ಒಂದೇ. ಹಾಗಾಗಿ ಅವನು ಆ ದುಡ್ಡನ್ನ ತಗೊಂಡಿದ್ರು ನನ್ನ ಹತ್ರನೇ ಆ ದುಡ್ಡು ಬಂದಂಗ್ ಲೆಕ್ಕ. ಇದನ್ನ ಯಾವಾಗ ನಾವು ನಂಬಿ ಆ ದುಡ್ಡಿಗೆ ಆಶೀರ್ವಾದ ಮಾಡೋದಕ್ಕಾಗುತ್ತೆ. Go with love, grow with love. ಈಗ ಯಾವ್ದೋ ಒಂದು ಕೆಲಸ ನನಗ್ ಬೇಕು ಅಂದ್ಕೊಂಡಿರ್ತೀನಿ, ನನ್ನ ಇನ್ಯಾರೋ ಒಬ್ಬ ನನ್ನ ಕಾಂಪಿಟೇಟರ್ ಸಿಕ್ಬಿಡುತ್ತೆ. ಅವನ್ನ ನಾವು ಬೈಕೊಂಡಾಗ ಏನಾಗುತ್ತೆ, ನಮ್ಮನ್ನೇ ನಾವು ಬೈಕೊಂಡಂಗೆ. ಅದೇ ಅವನು ಆ ಕೆಲಸ ಸಿಕ್ಕಿದ್ದಕ್ಕೆ ಅವನ್ಗೆ ಆಶೀರ್ವಾದ ಮಾಡಿ ಅವ್ನ್ ಸಕ್ಕಲಾಗಿರ್ಲಿ ಅಂತ ಅಂದ್ಕೊಂಡ್ರೆ ನಿಮ್ಗೆ ಇನ್ನೂ ಚೆನ್ನಾಗಿರೋ ಕೆಲಸ ಸಿಗುತ್ತೆ. ಸಿ, ನಮ್ಮ ಫ್ರೀಕ್ವೆನ್ಸಿನೇ ಗೆಳೆಯರೇ ಎಲ್ಲ ಎನರ್ಜಿ ಲೆವೆಲ್ ಅಲ್ಲಿ ನಾವೆಲ್ಲರೂ ಒಂದೇ. ಸೊ ನಾವು ಇನ್ನೊಬ್ರಿಗೆ ಮೋಸ ಮಾಡ್ಬೇಕು ಅನ್ಕೊಂಡ್ರೆ ನಮಗೆ ನಾವು ಮೋಸ ಮಾಡ್ಕೋತಾ ಇದೀವಿ. ನಾವ್ ಇನ್ನೊಬ್ರಿಗೆ ಶಾಪ ಹಾಕಿದ್ರೆ ನಮ್ಗೆ ನಾವ್ ಆ ಶಾಪ ಹಾಕೊಳ್ತಾ ಇದೀವಿ. ನಾವ್ ಇನ್ನೊಬ್ಬರ ಬಗ್ಗೆ ಬೇಜಾರ್ ಮಾಡ್ಕೊಂಡ್ರೆ ನಮ್ಗೆ ಆ ಬೇಜಾರ್ ಬಂದು ತಗಲ್ತಾ ಇದೆ. ನಾವ್ ಇನ್ನೊಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಅದ್ ನಮ್ಗೆ ಬರ್ತಾ ಇದೆ. ಸೊ ಹಾಗಾಗಿ ಇದನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಟೈಮು ದುಡ್ಡನ್ನ ನೀವು ಒಂದೊಂದ್ಸತಿ ನಾವೇ ಮನ್ಸ್ ಬಂದು ಕೊಡ್ತೀವಿ, ಬಟ್ ಒಂದೊಂದ್ಸತಿ ಸ್ವಲ್ಪ ಮೋಸ ಮಾಡಿದ್ದಾರೆ ಅಂತ ಗೊತ್ತಾಗ್ಬೋದು, ಅಥವಾ ಮೋಸ ಮಾಡಿದಾಗ ನಿಮ್ಗೆ ಹರ್ಟ್ ಆಗ್ಬೋದು. ಆ ಸಮಯದಲ್ಲಿ go with love, grow with love, ಪ್ರೀತಿಯಿಂದ ಹೋಗು, ಪ್ರೀತಿಯಿಂದ ಬೆಳಿ ಅಂತ ಆಶೀರ್ವಾದ ಮಾಡೋದನ್ನ ಕಲ್ತ್ಕೊಳ್ಳಿ. ಇದೊಂದು ಅಭ್ಯಾಸ ಮಾಡ್ಕೊಂಡ್ರೆ ನಿಮ್ಮ ಮನಿ ಫ್ರೀಕ್ವೆನ್ಸಿ ರೈಸ್ ಆಗ್ತಾ ಹೋಗುತ್ತೆ. ಮನಿ ಫ್ರೀಕ್ವೆನ್ಸಿ ರೈಸ್ ಆದಾಗ ನೀವು ನನಗೆ 10 ಲಕ್ಷ ಬರುತ್ತೆ ಅಂತ ಅಫರ್ಮೇಶನ್ ಮಾಡಿದ್ರೆ 10 ಲಕ್ಷ ಬರುತ್ತೆ. 10 ಎಷ್ಟು ಕೇಳ್ತೀರೋ ಅದು ಬರ್ತಾ ಹೋಗುತ್ತೆ. ಆದ್ರೆ ಯಾಕೆ ಬರ್ತಾ ಇಲ್ಲ, ನಾನು ಏನೇನೆಲ್ಲ ವಿಜುವಲೈಸೇಷನ್ ಟೆಕ್ನಿಕ್, ಅಫರ್ಮೇಶನ್ಸ್ ಇದೆಲ್ಲ ಏನ್ ಹೇಳ್ಕೊಟ್ಟಿದೀನಿ, ಅದ್ ಯಾಕೆ ಕೆಲಸ ಮಾಡ್ತಿಲ್ಲ ಅಂದ್ರೆ ನಮ್ಮ ಫ್ರೀಕ್ವೆನ್ಸಿನಲ್ಲಿ ಇನ್ನೂ ನಾವು ಆ ಬೇಜಾರನ್ನ ಇಟ್ಕೊಂಡು ಕೂತಿದೀವಿ. ಯಾರೋ ನನ್ನನ್ನ ಮೋಸ ಮಾಡ್ಬಿಟ್ರು, ಅವ್ರ ಬಗ್ಗೆ ತಪ್ಪಾಗಿ ಯೋಚಿಸ್ತೀವಿ, ದುಡ್ಡು ಬಗ್ಗೆ ತಪ್ಪಾಗಿ, ಏನ್ ದುಡ್ಡಿನ ವಿಷಯ ಬಂದ್ರೇನೆ ಜನ ಹಿಂಗ್ ಆಗ್ಬಿಡ್ತಾರಲ್ಲ ಅಂತ ದುಡ್ಡಿಗೆ ನೆಗೆಟಿವ್ ಎನರ್ಜಿ ಕೊಡ್ತೀವಿ. ನಾವ್ ಎಷ್ಟಕ್ಕೆಷ್ಟು ನೆಗೆಟಿವ್ ಫ್ರೀಕ್ವೆನ್ಸಿ ಕೊಡ್ತಾ ಹೋಗ್ತೀವಿ, ಆ ದುಡ್ಡು ಬರೋದು ಕಷ್ಟ ಆಗ್ತಾ ಹೋಗುತ್ತೆ.
ಸೊ ದುಡ್ಡಿನ ಬಗ್ಗೆ ಕಂಫರ್ಟಬಲ್ ಆಗಿ ಮಾತಾಡಿ. ದುಡ್ಡು ಯಾರಾದ್ರೂ ನಿಮ್ಗೆ ಮನಿ ಮೈಂಡೆಡ್ ಅಂದ್ರೆ ಖುಷಿ ಪಡಿ, ಮತ್ತೆ ದುಡ್ಡಿಗೆ ಗೌರವ ಕೊಡಿ, ಮತ್ತೆ ದುಡ್ಡು ಬಗ್ಗೆ ಏನೇನೆಲ್ಲ ನಕಾರಾತ್ಮಕ ಆಲೋಚನೆಗಳಿದೆ ಅದನ್ನೆಲ್ಲ ಬರೀತಾ ಹೋಗಿ, ಬರ್ದು ಅದನ್ನೆಲ್ಲ ಬದಲಾಯಿಸ್ತಾ ಹೋಗಿ. ನನಗೆ ದುಡ್ಡು ಮಾಡೋದು ತುಂಬಾ ಈಸಿ ಹೇಳಕ್ ಶುರು ಮಾಡಿ. ನನಗೆ ದುಡ್ಡು ಮಾಡೋದು ತುಂಬಾ ಈಸಿ. ಬಾರ್ಗೈನ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಬಾರ್ಗೈನ್ ಮಾಡೋದು ಈಗ ನಮ್ಮ ಮೆಂಟ್ರು ಒಂಥರ ಹೇಳ್ಕೊಟ್ಟಿದ್ದಾರೆ, ಬಾರ್ಗೈನ್ ಪಾಸಿಟಿವ್ ಆಗಿ ಮಾಡಿ. ಅಂದ್ರೆ ನಾನು ನಿಂಗೆ 1 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಕೊಟ್ಟು ಬನ್ನಿ. 1 ರೂಪಾಯಿ ಕೊಡಿ, ನೀವೇನ್ 1000 ರೂಪಾಯಿ ಕೊಡಿ ಅಂತಿಲ್ಲ. 1 ರೂಪಾಯಿ ಅವ್ನ್ ಕೇಳಿದ ದುಡ್ಡಿಗಿಂತ 1 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಬನ್ನಿ. ಯಾಕಂದ್ರೆ ಅವಾಗ ನಿಮಗೆ ಶ್ರೀಮಂತನ್ ತರ ಫೀಲ್ ಆಗುತ್ತೆ. ನೀವೇನ್ 1000 ರೂಪಾಯಿ ಜಾಸ್ತಿ ಕೊಡ್ಬೇಕಾಗಿಲ್ಲ, 1 ರೂಪಾಯಿ 2 ರೂಪಾಯಿ ಎಕ್ಸ್ಟ್ರಾ ಕೊಟ್ರು ಕೇಳಿದ್ದಕ್ಕಿಂತ ಜಾಸ್ತಿ ಕೊಟ್ಟಾಗ ಅವನಿಗೂ ನೀವು ನೆನಪಿರ್ತೀರ, ಅವನ ಆಶೀರ್ವಾದನೂ ನಿಮಗ್ ಸಿಗುತ್ತೆ, ಮತ್ತೆ ನಿಮ್ಮಲ್ಲೂ ಆ ಒಂದು ಶ್ರೀಮಂತ ಭಾವ ಬೆಳೀತಾ ಹೋಗುತ್ತೆ. ಎಲ್ಲೆಲ್ಲಾಗುತ್ತೋ ಸ್ವಲ್ಪ ನಿಮ್ಮ ಕಂಫರ್ಟ್ ಲೆವೆಲ್ನ ಪುಷ್ ಮಾಡ್ತಾ ಹೋಗಿ. ಎಲ್ಲೆಲ್ಲಿ ಬಾರ್ಗೈನ್ ಮಾಡೋದು ಕಡಿಮೆ ಮಾಡಕ್ಕಾಗುತ್ತೋ ಬಾರ್ಗೈನ್ ಮಾಡೋದು ಕಡಿಮೆ ಮಾಡಿ. ಎಲ್ಲೆಲ್ಲಿ ದಾನ ಮಾಡಕ್ಕಾಗುತ್ತೋ 1 ರೂಪಾಯಿ 2 ರೂಪಾಯಿ ಆದ್ರೂ ದಾನ ಮಾಡಿ. ಆ ಶ್ರೀಮಂತ ಭಾವ ನಮ್ಮ ತಲೆನಲ್ಲಿ ಬೆಳೀತಾ ಹೋಗ್ಲಿ. ಅಂದ್ರೆ ದುಡ್ಡು ಖರ್ಚು ಮಾಡಬಾರ್ದು, ಉಳಿಸ್ಬೇಕು, ದುಡ್ಡು ನನ್ನ ಹತ್ರನೇ ಇಟ್ಕೋಬೇಕು. ದುಡ್ಡು ನೀರಿನ ತರ ಒಂದೇ ಕಡೆ ನಿಂತ್ರೆ ಕೊಳ್ತೋಗುತ್ತೆ, ಹರಿತಾ ಇರ್ಬೇಕು, ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಸೊ ನೀವು ಯಾವಾಗ ಬರೋದು ನಿಂತಿದೆ ಸ್ವಲ್ಪ ಕೊಡೋದು ಸ್ಟಾರ್ಟ್ ಮಾಡಿ, ಚಿಕ್ಕ ಚಿಕ್ಕದಾಗೆ ಕೊಡಿ, ನಿಮ್ ಕೈಯಲ್ಲಿ ಆದಷ್ಟೇ ಕೊಡಿ, ಬರೋದು ಶುರು ಆಗುತ್ತೆ. ಯಾಕಂದ್ರೆ ಅದೊಂದು ರಿವರ್, ನದಿ ತರ. ಬರೋದ್ ನಿಂತಿದೆ ಅಂತ ನೀವು ಕೊಡೋದು ನಿಲ್ಸ್ಬಿಟ್ರೆ ಏನ್ ನಿಮ್ಮ ಹತ್ರ ಇದೆ ಅದೆಲ್ಲ ಕೊಳೆಯಕ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಶಕ್ತಿ ನೆಗೆಟಿವ್ ಆಗ್ತಾ ಹೋಗುತ್ತೆ. ಸೊ ಯಾವ್ದೋ ಒಂದ್ ಕಡೆ ನಿಮ್ಗೆ ಎಲ್ಲಿ ಓಪನ್ ಮಾಡಕ್ಕಾಗುತ್ತೆ ಅಲ್ಲಿ ಗೇಟ್ ಅನ್ನು ಓಪನ್ ಮಾಡಿದ್ರೆ ನೀರು ಬರೋದಕ್ಕೆ ಶುರು ಆಗುತ್ತೆ. ಸೊ ಕೆಲವು ವಿಷಯಗಳ ಬಗ್ಗೆ ಇದ್ರಲ್ಲಿ ಮಾತಾಡಿದೀನಿ, ಇನ್ನೂ ಹೆಚ್ಚು ಮಾತಾಡ್ಬೇಕು ಇದ್ರ ಬಗ್ಗೆ, ಯಾಕಂದ್ರೆ ನಾನು ಇದನ್ನ ಬಹಳ ಕಲಿತಾ ಬಂದಿದ್ದೀನಿ. ಬಟ್ ಒಂದ್ ತಿಳ್ಕೊಳ್ಳಿ, ನಿಮ್ಮ ಫ್ರೀಕ್ವೆನ್ಸಿ, ದುಡ್ಡಿನ ಬಗ್ಗೆ ನಿಮ್ಮ ಪ್ರೀತಿ, ದುಡ್ಡಿಗಿರೋ ಗೌರವ, ದುಡ್ಡು ಬಗ್ಗೆ ನಿಮ್ಗಿರೋ ಆಲೋಚನೆಗಳು, ನಂಬಿಕೆಗಳು, ಇದ್ರ ಮೇಲೆ ಯಾವಾಗ ಕೆಲಸ ಮಾಡಕ್ ಶುರು ಮಾಡ್ತೀರಾ, ಇದನ್ ಮಾಡ್ಬಿಟ್ಟು ನೀವು ಅಫರ್ಮೇಷನ್ಸ್ ಮಾಡಿ, ದೃಢೀಕರಣ ಮಾಡಿ, ದೃಶ್ಯೀಕರಣ ಮಾಡಿ, ವಿಜುವಲೈಸೇಷನ್ ಮಾಡ್ತಾ ಹೋದ್ರೆ ಖಂಡಿತ ಅದ್ ಕೆಲಸ ಮಾಡುತ್ತೆ. ಇದು ನಿಮ್ಗೆ ಕ್ಲಾರಿಟಿ ಕೊಟ್ಟಿದೆ ಅಂತ ಅಂದ್ಕೋತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಈ ಚಾನೆಲ್ನ ಆದಷ್ಟು ಕನ್ನಡಿಗರಿಗೆ ತಲುಪಿಸೋದಕ್ಕೆ ಸಹಾಯ ಮಾಡಿ. ಮತ್ತೆ ನಿಮ್ಮ ಏನೇ ಪ್ರಶ್ನೆಗಳಿದ್ರು ನಾನೊಂದು ಗೂಗಲ್ ಫಾರ್ಮ್ ಅನ್ನ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಕಮ್ಯುನಿಟಿನಲ್ಲಿ ಹಾಕಿದ್ದೀನಿ. ವಾಟ್ಸ್ಆಪ್ ಕಮ್ಯುನಿಟಿ ಜಾಯ್ನ್ ಆಗಿ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಿ, ಅದಕ್ಕೂ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. This is OrangeKannadakaVihaan signing off. Next ವಿಡಿಯೋನಲ್ಲಿ ಸಿಗೋಣ.